ಸೊ ನಮ್ಮ ಜೊತೆ ಇದ್ದಾರೆ ನಮ್ಮ ಸಂಗೀತಾ ದೀದಿ. ಆ, ಇಲ್ಲಿ ಪ್ಲಾನೆಟ್ ಅರ್ತ್ ಅನ್ನೋ ಜಾಗದಲ್ಲಿ ಬಂದಿದ್ದೀವಿ ಮೈಸೂರಲ್ಲಿ. ತುಂಬಾ ಬ್ಯೂಟಿಫುಲ್ ಜಾಗ. ಇವರೇ ಅದಕ್ಕೆ ಓನರ್ ಬಂದು ಪ್ಲಾನೆಟ್ ಅರ್ತ್ಗೆ, ಆ
ಅಯ್ಯೋ ಪ್ರದೀಪ್.
ಪ್ರದೀಪ್ ಅಂತ.
ಪ್ರದೀಪ್ ಅಂತ.
ನಾನು ಲಾಸ್ಟ್ ಟೈಮ್ ಬಂದಿದ್ದೀನಿ, ನೀವೆಲ್ಲ ನೋಡಿರ್ತೀರಾ, ಬಟ್ ಅದ್ಭುತವಾಗಿದೆ.
ಆ
ನಾವು ಸುಮಾರು ಪ್ರಾಣಿಗಳನ್ನ ನೋಡಿದೀವಿ, ಆದ್ರೆ ಇಲ್ಲಿ ನೋಡೋ ಪ್ರಾಣಿಗಳ ಜೊತೆ ಇರೋ ಎಕ್ಸ್ಪೀರಿಯನ್ಸೇ ಬೇರೆ.
ಹ್ಮ್
ಇವತ್ತು ಪ್ರತಾಪಿಗೆ ತೋರ್ಸೋಣ ಅಂತ, ಇವ್ರ ಎಕ್ಸ್ಪ್ರೆಷನ್ ನೋಡ್ಬೇಕು ಅಂತ ನಾನಂತೂ ಕಾಯ್ತಾ ಇದ್ದೀನಿ, because ಅಲ್ಟಿಮೇಟ್ ಆಗಿರುತ್ತೆ.
ನಾನು ಅಷ್ಟೇ
ಎಲ್ಲೂ ಏನೋ ಎಸ್ಕೇಪ್ ಮಾಡಂಗಿಲ್ಲ ಅವರು, ಆಯ್ತಾ?
ಜೊತೆಗೆ ಒಂದು ಕರ್ಕೊ ಬಂದಿದ್ದೀನಿ, ಒಳಗಡೆ ಬಿಟ್ಟು ಬರ್ತೀನಿ.
Quite I don't know, but ಇಲ್ಲಿ ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ.
ದೀಕ್ಷಾ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ದೀಕ್ಷಾ, ಏ ದೀಕ್ಷಾ,
ಇಲ್ಲಿ
ಓ ವೆರಿ ಗ್ರೇಟ್
ಚಾಕಿ. Very
ಇವನ್ ನೀನ್ ಅಲ್ಲಿ ತರಲೆ ಮಾಡ್ತಿದ್ದೆ ನೋಡಲಿ, ಸಿಕ್ತು ನಿಂಗೆ.
ಇಲ್ಲಿ
very good. Sir ಒಂದ್ ನಿಮಿಷ.
So sweet of you. Last time what I did was ಮ್ಯಾಮ್ಗೆ surprise ತರ ತಗೊಂಬಂದೆ, and for my surprise she wasn't afraid all, she was very cool.
ಹಾ
Okay, snake, no problem ಅನ್ನಂಗಿದ್ರು.
ಹಾ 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 ಹಾ
But let see. Okay, let's see.
Surprises ಇದಾವೆ ನಿಮ್ಗೆ.
Okay, there are few surprise which I want to do.
okay.
If you're afraid, you can say it as no.
ಹಾ Nice, ಚೆನ್ನಾಗಿದೆ,
First one comes here. Madam,
ಇದೆಲ್ಲ ಪ್ರತು ಗಿಫ್ಟ್.
ಬಗ್ಗೆ ತುಂಬಾ ಜಾಸ್ತಿ ಸಬ್ಜೆಕ್ಟ್ ಓರಿಯೆಂಟೆಡ್ ಆಗಿ ವಿಡಿಯೋ ಆಗಿರೋದು ಇವಂದೇನೆ.
ನೈಸ್.
ನಮ್ಮಲ್ಲಿ ಒಂದು ಫೈವ್ ಇಗ್ವಾನಸ್ ಇದೆ. ಅದ್ರಲ್ಲಿ ಜಾಯ್ ತುಂಬಾ ಸ್ಪೆಷಲ್ ನಮಗೆ, because he is one of the most docile one that we have here.
ಹ್ಮ್ ಹ್ಮ್
ತುಂಬಾ
ಕನ್ನಡ ಕನ್ನಡ ಹ್ಮ್
ಹಾ ಹಾ ಹಾ
ಅವ್ರಿಗೆ ಇಡ್ಸಿ ಅವ್ರಿಗೆ
ಅವ್ರು ಆಲ್ರೆಡಿ ಲಾಸ್ಟ್ ಟೈಮ್ ಬಂದು ಹಿಡಿದಿರು ಅಂತ ಅನಿಸ್ತಿದೆ. Will will get her also.
ಒಂದ್ ಈಗ ಒಂದ್ಸಲ.
Yeah yeah definitely.
ಹಾ ಹಾ ಇಲ್ಲ, ಅವ್ರಿಗೊಂದ್ಸಲ.
ಅವ್ರಿಗೆ ಹಿಡ್ಸ, ನಿಮ್ಗೂ ಹಿಡಿಸ್ತೀನಿ, ನಿಮಗೂ ಕೈ ಕೂರಿಸ್ಕೊಳ್ತೀನಿ.
ಏನೋ ಕೇಳ್ತಾ ಇದ್ರಲ್ಲಿ
No bro want to see no if we ನೀವು ವಿಡಿಯೋನ ನೋಡ್ಬೇಕು
ನೀವ್ ಹಿಡ್ಕೊಳ್ಳೋದ್ ನೋಡ್ಬೇಕಂತ.
ಫಸ್ಟ್ ಇವ್ರು ಹಿಡೀಲಿ, ಆಮೇಲೆ ನಾನು ತೋರಿಸ್ತೀನಿ.
ಅದಕ್ಕೇನೆ ನಾನು the same thing I said, sir, first will try with you, then will try.
Exactly, yes yes.
ಓ ಇಡೀ ಹೋಗ್ತಾ ಇದೀವ ಈಗ.
So ಬನ್ನಿ
ಯೋ ಯೋ
ನಡಿ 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 ನಡಿ.
ಸೊ ಅದು ಹೆರ್ಬಿವೋರ್.
ಹಾ
ಹೆರ್ಬಿವೋರ್ ಅಂದ್ರೆ it doesn't go for any other. Ninety ninety nine percent of diet will be herbivore only.
ಸಸ್ಯಾಹಾರಿ.
ಸಸ್ಯಾಹಾರಿ, ಪ್ಯೂರ್ಲಿ ವೆಜಿಟೇರಿಯನ್ ಅನಿಮಲ್. ಈ ತರ ನಮ್ಮ ಹತ್ರ ಮುದ್ದಾಗಿದ್ದಾನೆ because ನಾನು ಚಿಕ್ಕರಿಂದ ಸಾಕ್ತಾ ಇದ್ದೀನಿ ಅವನ್ನ. ಆಲ್ಮೋಸ್ಟ್ ನಾನು ಸೆವೆನ್ ಏಯ್ಟ್ ಇಯರ್ಸ್ ಇಂದ ಇದ್ದಾನೆ, ಓಕೆನಾ? ಆ ಥರ. ಸೊ ನಾವು I will do one thing, I am going to give you chance, but not this way. ನನ್ನ ಹತ್ರ ಕೂರಂಗ್ ಕೂರಲ್ಲ ನಿಮ್ಮಲ್ಲಿ. ಓಕೆ, I will give you. ನಾನು ಓಕೆ ಓಕೆ ಸ್ವಲ್ಪ ಓಕೆ ಕೈ ಪೊಸಿಷನ್ ಮಾಡಿಸ್ಬೋದು.
ಆಹಾ ಆಹಾ ಆಹಾ.
ಸ್ಟೇಬಲ್. ಸರ್ ಮೈಂಡಲ್ಲಿ ಏನೇನೋ ಕ್ವಶನ್ ಓಡ್ತಿದೆ. I can see the graphs running on your head.
no I'm ನಾನು ತುಂಬಾ ಧೈರ್ಯವಾಗಿದ್ದೀನಿ.
Down ಬಿಟ್ಟು ಹಾ ಈಸಿ.
ಓ ಏ ಕೆಳಗಡೆ ಹಾಕ್ರಿ ಬಿಟ್ರಿ, ಹಿಡ್ಕೊಳ್ಳಿರ ನನ್ನ ಮೇಲಕ್ಕೆ.
ಓಕೆ, ಇದೆ ಏನಿಲ್ಲ ಏನಿಲ್ಲ ಇಲ್ಲ.
ಸರ್ ಸರ್ ಎತ್ತುಕೊಳ್ಳಿ ಮೇಲಕ್ಕೆ.
ಒಂದು ಸ್ಟೆಪ್.
ಏ ಪ್ರತು, ಏನಾಗಲ್ಲ ಏನಾಗಲ್ಲ, ಚಿಲ್ ಚಿಲ್.
ನಾವು ಬೆಳಿಗ್ಗೆ ಸ್ಕೂಲ್ ಮಕ್ಕಳೇ ಸರ್ ಎಲ್ಲಿದ್ದಾರೆ?
You take ಮಾಡ್ಲಿ.
ಹಿಡ್ಕೊತೀನಿ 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 ಹಿಡ್ಕೊತೀನಿ.
ಸರ್ ಎಲ್ಲಿದ್ದಾರೆ? ಓಕೆ ಬನ್ನಿ ಸರ್. No first ಕೆಳಗಡೆ ಟಚ್, ಬೆಲ್ಲಿ
ಆಹಾ,
ಕೆಳಗಡೆ ಇಟ್ಟು ಬೆಲ್ಲಿ
ಟಚ್ ಮಾಡಿ, ಬೆಲ್ಲಿ ಬೆಲ್ಲಿ ಟೈಲ್ ಹತ್ರ, ಟೈಲ್ ಹತ್ರ
ಬೆಲ್ಲಿ.
ಇಲ್ಲಿ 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 ಇಲ್ಲಿ.
ಇಲ್ಲಿ.
ಓಕೆ,
ಅಷ್ಟೇ ಟಚ್ ಮಾಡಿ ಅಷ್ಟೇ.
ಅಲ್ಲ ಅಲ್ಲ, ಕೆಳಗೆ ಇಲ್ಲಿ ಇಲ್ಲಿ.
ಬಂದೆ.
ಏ, ಪ್ರತು, ಪ್ರತು, ಏನೂ ಆಗಲ್ಲ, ಏನೂ ಆಗಲ್ಲ, ಏನಾಗಲ್ಲ.
One more one more time. No no first point is yeah, ಒಬ್ರು ಅವ್ರಿಗೆ ತೋರಿಸಿದ್ರೆ he'll get assurance.
ಆಯ್ತು, ಇಲ್ಲಿ
Okay, first ma'am ಕೊಡು ಮ್ಯಾಮ್.
okay okay, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ.
ಇಲ್ಲಿ ಒಂದು, ಮೇಲೆ ಒಂದು. Step step. Good boy, stay there.
I think my knees will hurt him. No, right?
No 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 it's cool, it's perfect.
Okay.
Very good boy. ನೋಡಿ,
Prathu, ಏನು ಮಾಡಲ್ಲ, ಏನು ಮಾಡಲ್ಲ ಪ್ರತು.
ಕ್ಯೂಟ್ ಕ್ಯೂಟ್ ಕ್ಯೂಟ್.
ಚೆನ್ನಾಗಿದೆ,
ಬಾ ಬಾ ಬಾ, ಏನಾಗಲ್ಲ, ಏನಾಗಲ್ಲ ಪ್ರತು.
ಕ್ಲೀನ್. ಹ್ಮ್ See,
cute ಇದೆ.
Bye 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 bye. ಅದೇ ಎದುರುಕೊಳತ್ತೆ ನಿಂದ, ಬಟ್ yeah
ಈಗ first will introduce it. First touch ಮಾಡಿ, ಜಾಯ್ ಅಂತ ಮಾತಾಡಿಸಿ. ಯಾವತ್ತು ಎನಿ ರೆಪ್ಟೈಲ್ ಟಚ್ ಮಾಡುವಾಗ ಡೌನ್ವರ್ಡ್ಸ್ ಈ ಥರ ನೋಡಿ. He's enjoying, he's closing eyes. Just touch that, touch ಮಾಡಿ ಡೌನ್ವರ್ಡ್ಸ್ ಅಷ್ಟೇ. ಸಿ ಅವ್ರು ಏನಾದ್ರು ಇಟ್ಕೊಳ್ಳಿ.
ಏನಾಗಲ್ಲ. ಹಿಂಗೆ ಹಿಂಗೆ ಇಟ್ಕೊಡ್ತಾರೆ, ಹಿಂಗೆ
ಹಾ, okay Okay.
See, you are just going to keep a hand like open this, close it, that's all.
Lock ಮಾಡು. ಹಾ, ಹಂಗೆ ಅಷ್ಟೇ, ಹಂಗೆ ಇಟ್ಕೊ.
ಅಷ್ಟೇ. Just be there. I just
ಹಾ,
ಕಣ್ಮುಚ್ಚು
make him sit.
Hmm,
No, you be conscious, no problem. ಏನು, that's all. Be there, that's all. Easy, easy, nothing. Come.
ಹಿಡ್ಕೋತೀನಿ ಹಿಡ್ಕೋತೀನಿ
ಪ್ರತು, ಏನೂ ಆಗಲ್ಲ
Once it is sitting,
ಹಿಡ್ಕೋತೀನಿ
Prathu, ಏನೂ ಆಗಲ್ಲ ಪ್ರತು, ಏನೂ ಆಗಲ್ಲ.
that's ಅಷ್ಟೇ ಅಷ್ಟೇ ಅಷ್ಟೇ.
ಏನ ಏನಾಗಲ್ಲ.
ಹಿಡ್ಕೋತೀನಿ. ಹಾ,
That's all. You see now?
ಅಲ್ಲಿ ನೋಡಿ ನೋಡಿ
He's he's okay.
super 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 ಇದಾರೆ.
Capture.
Super super super.
Okay. Shall I leave it?
ಏ ಸಖತ್ ಇವ್ರು, ಸಖತ್ತು ಸಖತ್ ಇವ್ರು, ಸಖತ್ ಸಖತ್ ಸಖತ್.
Okay. I'm not going to scare you more because uh, ಅವ್ರು ಎಂಬ್ಯಾರಸ್ ಆಗ್ಬಿಡ್ತಾರೆ. ಓಕೆ, ಇವಾಗ ನಿಮ್ಮ ಇಲ್ಲಿ ಬರ್ತೀನಿ. ಓಕೆ,
ಸರಿ ಸರಿ ಸರಿ, ಇಲ್ಲ ಇಲ್ಲ
ಹಾ, ಇದು ವೈಟಿ ಅಂತೇಳಿ ಇವನ ಹೆಸರು. ಸೊ ವೈಟಿಗೆ ಆಲ್ಮೋಸ್ಟ್ ಒಂದು ಫೈವ್ ಇಯರ್ಸ್ ಆಗಿದೆ. Just close your fingers, fist close ಮಾಡ್ಕೊಳ್ಳಿ ಅಷ್ಟೇ.
ಹಾ,
ಇವನು ಸುಮ್ಮನೆ ಕೂತಾನೆ, ಹಾಯ್ ಹಲೋ ಅಂತ ಮಾತಾಡಿಸ್ತಾ ಇರಿ. ಹಾಯ್ ವೈಟಿ ಅಂತೆಲ್ಲ ಮಾತು.
ಹಾಯ್ ವೈಟಿ, ಹೇಗಿದ್ದೀರಿ? Hello Whitey.
So even he tries to speak back.
ಹಾ ಹಾ,
He's such a wonderful this thing. Say hi, Whitey.
hello hello
Okay,
Hi
hello
very good boy,
hello.
very good boy.
ಆ ಏನ್ ಹೇಳ್ಬೇಕು?
Boy boy ಅವನು good boy.
Boy, good boy, good boy, good boy.
Yes. ನೋಡ್ತೀನಿ ಏನ್ ಇಷ್ಟೆಲ್ಲ ಸೇರ್ಕೊಂಡಿದ್ದಾರೆ, curious ಅಂತ.
Whitey Whitey Whitey.
Ma'am, you go with him.
Yeah,
Okay, ಇವನ ಹೆಸರು ಕಿಟಿ ಅಂತೇಳಿ. He was also born here.
yeah, but he was a jealous one ಅಲ್ವಾ ಲಾಸ್ಟ್ ಟೈಮ್?
Yeah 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 yeah
Jealous ಆಗ್ತಿದ್ದಿದ್ದು full. Hi, hello.
able to spot.
ನೀನ್ ಮಾತಾಡಲ್ಲ?
ಇಬ್ರು ಫೈಟ್ ಮಾಡ್ತಾರಾ?
ಹಾ, ಇಲ್ಲ, ಅವು ಇವನು ಸ್ವಲ್ಪ ಡಾಮಿನೆಂಟ್ ಇದ್ದಾನೆ.
ಇವನ್ ಡ್ರೋನು
ಏಜ್ ವೈಸ್ ಇವನು ಸ್ವಲ್ಪ ದೊಡ್ಡವನಲ್ವಾ, ಸೊ
ಹೌದಾ? ಹಾಯ್.
ನನ್ ಮುಖ ಕಚ್ಚಸ್ ಬೇರೆ.
ಆಮೇಲೆ
ನೀವು
ಓ, ದೂರ ದೂರ ಹೋಗ್ತಾರೆ ಇವ್ರು.
ನಿಮ್ಗೇನೆ ಇದು ಮಾಡ್ತಾನೆ ಅವನು.
ನಮ್ ಮೂರ್ ಜನದಲ್ಲಿ ಏನ್ ಕಾಮನ್ ಇದೆ ಹೇಳು?
ನಮ್ಮೂರ್ ಜನ, ಯಾರ್ ಮೂರ್ ಜನದಲ್ಲಿ? ನಿಮ್ಮೂರ್ ಜನದಲ್ಲ?
ಹ್ಮ್, ಏನಿಲ್ಲ, ಏನಿಲ್ಲ, ಏನಿರ್ಬೋದು?
ಏನು ಏನು ಏನ್ದಿ ಮೂಗ?
I got it.
ಆ, ಯಾರ್ ಮೂಗ್ ಚೆನ್ನಾಗಿದೆ ಅಮ್ಮ?
ಗಿಣಿ ಮಗು ಅಂತ.
ನಂದು
ಹೆಂಗೆ ನಾವು
ಫೋಟೋ ಇಲ್ಲ, ಫೋಟೋ ಇಲ್ಲ ಅಮ್ಮ.
ಆ? ಯಾಕೆ ಹಂಗ ಅನ್ನಲ್ಲ ಅದಕ್ಕ? ಪರವಾಗಿಲ್ಲ, ಚೆನ್ನಾಗಿದೆ. ಹ್ಯಾಂಡ್ಸಮ್ ಬಾಯ್ ನೀನು. ಓಕೆ.
ಹಾ, ಇವಳು ನಮ್ಮ ಮಿಲಿ ತಗೊಂಬ, ಮಿಲಿ ತಗೊಂಬ. Very good. So
hello,
ಇವನು
ಇದು ಪೆಟ್ಟಾಗಿ ಇಟ್ಕೋಬೋದಾ ಮನೆಯಲ್ಲಿ?
ಯಾಕೆ ಹಾರಲ್ಲ?
ಹಾ, ಪೆಟ್ಟಾಗ ಆರಾಮಾಗಿ ಸಾಕ್ಬೋದು. ಇವೆಲ್ಲ ಪೆಟ್ಟಿಗೆ ಅವ್ರನ್ನೂ ಇಟ್ಕೋಬೋದು, ಅವು
ಅವ್ರನ್ನ
ಬೇಡ ಬೇಡಪ್ಪ, ನೀನಲ್ಲಿ ಹೋಗೋದು ಬೇಡ.
ಕೂಡ ನೀವು ಸಾಕ್ಬೋದು. ನಮ್ಮಲ್ಲಿ ಇರೋದೆಲ್ಲ ಪೆಟ್ ಗ್ರೇಡೇನೆ.
ಒಂದ್ ಕೊಡಿ, ಒಂದೆರಡು ಇವ್ರಿಗೆ.
ಹಾ, ಖಂಡಿತ ಮೇಡಮ್ ಹೂ ಅಂದ್ರೆ ಕೊಡೋಣ.
ಎಲ್ಲಿ ನನಗೆ ಅವು ಫ್ರೀ ಆಗಿರೋದು ತುಂಬಾ ಇಷ್ಟ.
ಮನೇಲಿ ಫ್ರೀಯಾಗಿ ಬಿಟ್ಬಿಡಿ.
ನಮ್ದು apartment, not be safe.
okay,
ಇಲ್ಲೆಲ್ಲ ಫ್ರೀ ಆಗಿದಾವಲ್ವಾ, ಆರಾಮಾಗಿದೆ, ನೋಡ್ಕೊಂಡಿದೆ, ಚೆನ್ನಾಗಿದೆ.
ಆ
ಆಯ್ತಾ? ಈಗ ನಿಮ್ಗೆ ಇನ್ನೊಂದು ಸರ್ಪ್ರೈಸ್ ಇದೆ,
ಹಾ
ಹಾ
ಅದು ನೀವು ಎಂಜಾಯ್ ಮಾಡ್ತಾರೆ ಮೋಸ್ಟ್ಲಿ.
ಎಸ್, ಖಂಡಿತವಾಗ್ಲೂ ಮಾಡ್ತಾರೆ.
ಮಾಡ್ತೀನಿ.
ಓಕೆ,
ಹಾ ಏ ಬಂದೆ ಬಂದೆ ನಾನು ಬಂದೆ ಇಲ್ಲಿ.
ಇಲ್ಲ ಇಲ್ಲ, ಅವ್ರು ಡೋಂಟ್ ಅದಕ್ಕೆ ನಾವು ಕೇಳಿದೆ.
ಅದಿದ್ದ ಅದು ಏನು ರ್ಯಾಟಲ್ ಸ್ನೇಕ್ ತರ ಅಲ್ಲ, ರ್ಯಾಟಲ್ ಅಲ್ಲ ಅದು, ಪೈಥಾನ
ಅಲ್ಲ ಏನದು? ಮಾಲ್ ಇಲ್ಲಿದೆ.
ಸೊ ಪೈಥನ್ಸ್ ನೋಡಿರ್ತೀರಾ, ಹೆಬ್ಬಾವು ಅಂತೀವಿ.
ಹೆಬ್ಬಾವು.
ಹುಟ್ಟಿದಾಗ್ಲೇ ಆಲ್ಮೋಸ್ಟ್ ಇದಕ್ಕಿಂತ ದೊಡ್ಡದಿರುತ್ತೆ.
ಚಿಕ್ಕದ ಮರಿನ ಅದು ಪಾಪನ.
ಮರಿ ಮರಿ, ಪಾಪ ಪಾಪ.
ಇಲ್ಲ ಇಲ್ಲ ನೋಡಿ, ಈ ಪೈಥನ್ ಇದೆ ನೋಡಿ, ಇದು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಎರಡೂವರೆ ಮೂರು ಅಡಿ ಇಲ್ಲ ನಾಲ್ಕು ಅಡಿ ಬೆಳೆಯುತ್ತೆ ಅಷ್ಟೇ ಈ ಪರ್ಟಿಕ್ಯುಲರ್ ವೆರೈಟಿ.
ಏನ್ ತಿಂತಾರ ಅವರು?
ಸಣ್ಣ ಇಲಿ ಮರಿ, ಆಮೇಲೆ ಏನಾದ್ರು ಸ್ಮಾಲ್, ಆಮೇಲೆ ತುಂಬಾ
ಓ,
ಹ್ಞೂ ಅಂತ ನನ್ನ ಏನಕ್ಕೆ ನೋಡ್ತಿದ್ಯಾ ನೀನು?
ಡೊಸೈಲ್ ಇದು. ಓಕೆ, ಸೊ ಫಸ್ಟ್ ನೀವು ಟಚ್ ಮಾಡಿ ನೋಡಿ, it is one it is one of the thing, it doesn't bite you even in the wild.
ನನ್ನ ಏನಕ್ಕೆ ನೋಡ್ತಿದ್ಯಾ ನೀನು?
ಮುಖ ಆ ಕಡೆ ತಿರುಗಿಸ್ಕೊಳ್ಳಿ ಸರ್, ಮುಖ ಹಿಡ್ಕೊಳ್ಳಿ ಸರ್, ನನ್ ಬಾ ಇದು ಮಾಡ್ತೀನಿ ನಾವು.
ಹಾ, ಈ ಕಡೆನೇ ಇದೆ, ನನ್ನ ಕಡೆನೇ ಇದೆ. ಓಕೆ ಓಕೆ, ಇಲ್ಲಿದೆ.
ಮತ್ ನೀವೇನ್ ಸೋರ್ತೀರಾ?
ಓಕೆ okay, ಸೊ ನಾವು I am going to give it you like ಸುಮ್ಮನೆ ಹಿಂಗೆ ಇಟ್ಕೊಳ್ತಾರೆ, ಏನಿಲ್ಲ, ಸುಮ್ಮನೆ ಕುತ್ಕೊಳ್ತಾನೆ.
ಇಟ್ಕೋ,
ಇಲ್ಲಿ ಸ್ಮಾಲ್ ಮಕ್ಕಳು ಬರ್ತಾರೆ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಬಂದು ಇಟ್ಕೊಳ್ತಾರೆ. ಅವ್ರಿಗೊಂದು ಹಾವು ಬಗ್ಗೆ ಇರುವಂತ ಒಂದು ದ್ವೇಷ ಹೋಗಿ ಒಂದು ಫ್ರೆಂಡ್ಲಿ ಒಂದು ಇದು ಬರ್ಲಿ, ಹಾವು ಅಂದ್ರೆ ಕೂಡ ಒಂದು ಒಳ್ಳೆ ಒಂದು ಇದು ನಿಮ್ಗೆ ಗೊತ್ತಾಗುತ್ತೆ.
ಏನ್ ಏನ್ ಮಾಡ್ಬೇಕು ಸರ್?
ಫೋಬಿಯಾ ಏನು ಮಾಡ, ಇದು ನೀವು ಕಚ್ಚಿದ್ರು ಕೂಡ ಅದು ಕಚ್ಚಲ್ಲ, ಅಷ್ಟು ಫ್ರೆಂಡ್ಲಿ.
ಓಕೆ
ಕೈ ಹಿಂಗೆ ಎರಡು ಕೈ ಕೈ ಹಿಂಗೆ
ಸರ್, ಇಲ್ಲಿ ಕೊಡಿ.
ಹಂಗೆ ಕೂರಲ್ಲ ಅದು, ನಾವು ಹಿಂಗೆ ಎರಡು ಮಾಡ ಓಕೆ, ಹಂಗೆ ಇಟ್ಕೊಳ್ಳಿ, ಎರಡು ಕೈ ಸ್ವಲ್ಪ ಅಗಲ ಕೊಡಿ.
ಹಿಂಗೆ ಹಿಂಗೆ ಹೆಂಗ ಸರ್?
ನೀನ್ ಕೈ ಬಿಡ್ಬೇಡ ಹಂಗೆ.
ಅದು ಅದು ನೀವ್ ಇಟ್ಕೊಳ್ಳಿ, ನಾನು ಇಲ್ಲಿ ಇಟ್ಕೋತೀನಿ
ಅದೇನು ಮಾಡಲ್ಲ ಪ್ರತು, ಏನು ಮಾಡಲ್ಲ ಪ್ರತು.
ಆಯ್ತಾಯ್ತು, ಏನು ತೊಂದರೆ ಇಲ್ಲ, ನೀವು ಬರೀ ಕೈಯಲ್ಲಿ ಇಟ್ಕೊಳ್ಳಿ, ನಾನು ಈ ಕಡೆ ಹೆಡ್ ತಗೊಳ್ತೀನಿ.
Prathu, nothing will happen. Many people have don't leave Prathu.
sir. ಬೇಡ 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 ಬೇಡ.
ಓಕೆ ಮೇಡಮ್, ತಗೊಳ್ಳಿ ಅಷ್ಟೇ.
ಓ ನೈಸ್, ಸೂಪರ್ ಸೂಪರ್.
ಏನು ಮಾಡಲ್ಲ Prathu. Very nice, not do anything. ಏನು ಮಾಡಲ್ಲ, I swear. ನನ್ನ ಮೇಲೆ ಭರೋಸೆ ಭರೋಸೆ ಇಟ್ಕೊ.
ಅಲ್ಲಿ ಅಲ್ಲಿ
Nothing will happen. I'm leaving. Don't drop your hand.
Wild ಅಲ್ಲಿ ಕಚ್ಚದೇ ಇರುವಂತ ಒನ್ ಆಫ್ the snake ಅಂದ್ರೆ ಇದೇನೆ,
ಇಟ್ಕೊಳ್ಳಿ, ಹೆಂಗೆ ಇಟ್ಕೊಳ್ಳಿ.
ಏನು ಮಾಡಲ್ಲ ನೋಡು, ಅದ್ರ ಬಾಯಿ ಅದ್ ನನ್ನ ಕೈ ಹತ್ರನೇ ಇದೆ ಪ್ರತು.
ಅಷ್ಟು ಫ್ರೆಂಡ್ಲಿ.
ಈ ಕಡೆ ತಿರುಗ್ತಾ ಇದೆ ಅದು, ಇಟ್ಕೋತೀನಿ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಅದು it can it can it will get scared if you get scared.
Okay.
ಕೈ ಬಿಟ್ಟರೆ ಕೆಳಗೆ ಬಿದ್ದು ಹೋಗುತ್ತೆ, ಅದಕ್ಕೆ ಇಂಜುರಿ ಆಗುತ್ತೆ.
ಹಾ, ಇಲ್ಲ ಇಲ್ಲ,
ಏನೇ ಫಸ್ಟ್ ಪಾಯಿಂಟ್ ಬಂದು, ಫಸ್ಟ್ ಪಾಯಿಂಟ್ ಏನಂದ್ರೆ they are completely docile.
ಈಗ ಏನ್ ಮಾಡಲ್ಲ. ಹಾ, Right.
Wild ಅಲ್ಲೂ ಕೂಡ ಕಚ್ಚಲ್ಲ, ನೀವು ಹೋಗಿ ಡೈರೆಕ್ಟ್ ಏನೇ
ಆ ಪಾಯ್ಸನ್ ಇರಲ್ಲ, ಏನಿರಲ್ಲ, ಏನಿಲ್ಲ,
ಇಲ್ಲ ಇಲ್ಲ, ಏನೂ ಇಲ್ಲ ಪ್ರತು,
ಏನು ಕಚ್ಚ ಅನ್ನೋ ಇದೇ ಇಲ್ಲ ನೋಡಿ, ಇಷ್ಟು ಈಸಿ. ಸುಮ್ಮನೆ ಹಿಂಗೆ ಒಂದ್ ಎರಡು ಕೈ ಕೊಟ್ರೆ ಸಪೋರ್ಟ್ ಕೂರುತ್ತೆ ಅಷ್ಟೇ. ಇದು ಬಾಲ್ ಪೈಥಾನ್ಸ್ ಅಂತೇಳಿ ಮನೆ ಮನೆಯಲ್ಲಿ ಸಾಕ್ತಾರೆ, ತುಂಬಾ common pet ಇದೆ.
ಏನು ಮಾಡಲ್ಲ ಪ್ರತು. Prathu, just like a baby, ಏನು ಮಾಡಲ್ಲ.
ಆ ಥರ ಮಾಡಿದ್ರೆ ಅದಕ್ಕೆ ಬ್ಯಾಲೆನ್ಸ್ ಮಾಡಕ್ ಆಗಲ್ಲ, they are
ಕೈ ತೆಗಿಬೇಡ.
balance ಅಲ್ವಾ?
yeah yeah, ಎರಡು ಕೈ ಕೊಡು.
not that much. ಇಲ್ಲಾಂದ್ರೆ ಇದಕ್ಕಿಂತ ಸ್ವಲ್ಪ ಚಿಕ್ಕದಿದೆ.